ಆಫ್ರಿಕಾ ಖಂಡದಲ್ಲಿ ಆತಂಕ ಮೂಡಿಸಿರುವ ಮಂಕಿ ಫಾಕ್ಸ್ ಬಗ್ಗೆ ಸಾರ್ವಜನಿಕ ಆರೋಗ್ಯ ತುರ್ತು ಪರಿಸ್ಥಿತಿ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಘೋಷಿಸಿದ್ರು. ಈ ಸೋಂಕು ಭಾರತದಲ್ಲಿ ಹರಡುವ ಅಪಾಯ ಕಡಿಮೆ. ಹೀಗಾಗಿ ಯಾರೊಬ್ಬರು ಆತಂಕಕ್ಕೆ ಒಳಗಾಗಬಾರದು ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ರಾಜ್ಯದ ಜನತೆಗೆ ಅಭಯ ನೀಡಿದರು. ಶುಕ್ರವಾರ ವಿಧಾನಸೌಧದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳ ಜೊತೆ ಮಂಕಿ ಫಾಕ್ಸ್ ಬಗ್ಗೆ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಸಭೆ ನಡೆಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಆಗಸ್ಟ್ 14ರಂದು ವಿಶ್ವ ಆರೋಗ್ಯ ಸಂಸ್ಥೆ ಮಂಕಿ ಫಾಕ್ಸ್ ಅನ್ನು ಜಾಗತಿಕ ಆರೋಗ್ಯ ತುರ್ತು ಸ್ಥಿತಿಯಾಗಿ ಘೋಷಿಸಿದೆ. ಆಫ್ರಿಕಾದಲ್ಲಿ ಹರಡಿರುವ ಸೋಂಕು ಕಾಣಿಸಿಕೊಂಡಿರುವ ಸೋಂಕನ್ನು ಎದುರಿಸಲು ರಾಜ್ಯ ಸರ್ಕಾರ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ ಎಂದು ತಿಳಿಸಿದರು. ಈ ಸೋಂಕು ಇಲ್ಲಿಯವರೆಗೆ ಭಾರತದಲ್ಲಿ ಕಂಡು ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಆತಂಕ ಬೇಡ. ಎನ್ಸಿಡಿಸಿ ಜಂಟಿ ನಿರ್ವಹಣೆ ಸಂಸ್ಥೆ ಇದರ ಹರಡುವಿಕೆ ಅಪಾಯದ ಮೌಲ್ಯಮಾಪನ ನಡೆಸುತ್ತಿದೆ. ಒಂದು ವೇಳೆ ಪ್ರಕರಣಗಳಿದ್ರೆ ಪ್ರವೇಶ ಹಂತದಲ್ಲೇ ಎಚ್ಚರಿಸಲಾಗುವುದು ಎಂದು ಪಾಟೀಲ್ ಮಾಹಿತಿ ನೀಡಿದರು.
ಇನ್ಫೆಕ್ಷನ್ ಇದೆ.
ಸರ್, ವಾರ್ಡ್ ಅಂದ್ರೆ ಎಲ್ಲಿ ಮಾಡಿದ್ದೀರಾ ಸರ್? ವಾರ್ಡ್ ಎಲ್ಲಿ ಮಾಡಿದ್ದೀರಾ ಅದಕ್ಕೆ?
ವಿಕ್ಟೋರಿಯಾ ಆಸ್ಪತ್ರೆ.
ಸರ್, ಟೆಸ್ಟಿಂಗ್ ಎಲ್ಲ ಫ್ರೀ ಮಾಡ್ತೀರಾ ಸರ್?
ಫ್ರೀ ಟೆಸ್ಟಿಂಗ್ ಇರುತ್ತೆ.
ಜೊತೆಗೆ ಎಷ್ಟು ಮಾಡಬೇಕು ಅಂತ ಸರ್? ಜೊತೆಗೆ ಬೆಡ್ಗಳು ಎಷ್ಟು ಇಟ್ಟಿದ್ದೀರಾ ವಾರ್ಡಲ್ಲಿ?
ಈಗ ಸದ್ಯಕ್ಕೆ ಒಂದು ಕೇಸ್ ಇಲ್ಲ ನಮ್ಮ ಹತ್ರ. 50 ಬೆಡ್ಸ್ ಇದೆ. ಒಂದು 5 ICU bed ಕೂಡ ಮಾಡಕ್ಕೆ ಹೇಳಿದ್ದೀವಿ. ಸದ್ಯಕ್ಕೆ ಯಾವುದು ಕೇಸ್ ನಮ್ಮ ಹತ್ರ ಇಲ್ಲ. ಹಾಗಾಗಿ ಒಂದೇ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಫೆಸಿಲಿಟಿನೂ ಇದೆ, ಬೆಡ್ ಅವಕಾಶನೂ ಮಾಡಿಕೊಡಲಾಗಿದೆ.
ಸರ್, ಇದು ಬರೀ ವಿಕ್ಟೋರಿಯಾದಲ್ಲಿ ಮಾತ್ರ ಮಾಡ್ತಾರೆ?
ವಿಕ್ಟೋರಿಯಾದಲ್ಲಿ ಮಾತ್ರ ಇದೆ.
ಇಲ್ಲ, ಈಗ ಜಾಸ್ತಿ ಆದ್ರೆ ಶಿವಮೊಗ್ಗ.
ಹಂಗೆ ಕಂಡು ಬಂದರೆ will see. ಹಿಂಗೆ ಯಾವುದು ಒಂದೂ ಕೇಸ್ ಇಲ್ಲ. As of now there is not even one single case in whole of the country ಅನ್ಸ್ಬಿಡ.
ಇವಾಗಿಲ್ಲ.
ಒಂದು ಕೇಸ್ ಇಲ್ಲ ಎಲ್ಲೂ ಕೂಡ. ಆದರೂ ಕೂಡ ಏನೋ ಸಡನ್ ಆಗಿ ಬಂದರೆ, ಯಾಕಂದರೆ ಬೆಂಗಳೂರಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರೋದ್ರಿಂದ ನಾವು ಏನಾದರೂ ಅಂಥದ್ದು ಏನಾದರೂ ಸಸ್ಪೆಕ್ಟ್ ಕೇಸ್ ಬಂದರೆ, then we have made a provision for testing and isolation.
Screening ನಡೆಯುತ್ತಾ ಸರ್ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ?
ಅದು ಭಾರತ ಸರ್ಕಾರದ ಒಂದು ವ್ಯವಸ್ಥೆ ಇದೆ ಸ್ಕ್ರೀನಿಂಗ್ದು. ಅವರು ಅದರ ಮಾನಿಟರ್ ಮಾಡ್ತಾ ಇರ್ತಾರೆ.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ hi-tech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಸೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, ಕಲಬುರಗಿ. Phone number 9449029555, 7406215555.